ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಾನು ಈ ವಿಡಿಯೋ ಮಾಡಲು ಮುಖ್ಯ ಕಾರಣ ಏನಪ್ಪ ಅಂದರೆ, ನನ್ನ ವೀವರ್ಸ್ಗೆ ತುಂಬ ದಿನಗಳಿಂದ ನಾನು ಒಂದು ಧನ್ಯವಾದ ಹೇಳಬೇಕು ಅಂದ್ಕೊಂಡಿದ್ದೆ. ಅದು ಇವತ್ತು ಈ ವಿಡಿಯೋ ಮೂಲಕ ನಿಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ ಬೆಳೆಸಿ. ನಿಮ್ಮಿಂದನೇ ನಾವು, ನೀವಿಲ್ಲ ಅಂದರೆ ನಾವು ಏನೂ ಇಲ್ಲ. ಏನು ವೀಡಿಯೋಸ್ ಮಾಡಿದ್ರೂ ವೇಸ್ಟ್ ಆಗಿಬಿಡುತ್ತೆ. ನೀವು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿದ್ರೆ ನಾವು ಬೆಳೆಯೋಕ್ಕಾಗುತ್ತೆ. ನಿಮ್ಮಿಂದ ನಾವು ಈಗ ಯಾವುದೋ ಒಂದು ಚಲನಚಿತ್ರ ಮಾಡಿರ್ತಾರೆ, ಅದನ್ನು ಒಂದು ಚಿತ್ರಮಂದಿರಕ್ಕೆ ಹಾಕಿದ್ರೆ ಜನ ಹೋದರೆ ಚಿತ್ರ ಮುಂದುವರಿಯುತ್ತೆ, ಇಲ್ಲ ಅಂದರೆ ಫ್ಲಾಪ್ ಆಗುತ್ತೆ. ಅದೇ ಥರ ನೀವು ಕೂಡ ನಾವು ಹಾಕೋ ವೀಡಿಯೋಸ್ ಆಗಲಿ, ಶಾರ್ಟ್ ವೀಡಿಯೋಸೇ ಆಗಲಿ, ಯಾವುದಕ್ಕೂ ಕೂಡ ನೋಡಿ ನೀವು ಸಪೋರ್ಟ್ ಮಾಡಿದ್ರೇ ನಾವು ಬೆಳೆಯೋದಕ್ಕಾಗೋದು. ನಮಗೂ ಒಂದು ಖುಷಿ ಆಗುತ್ತೆ, ಏನೋ ಜನ ನೋಡ್ತಿದ್ದಾರೆ ಅನ್ನೋದಕ್ಕೆ. ಆಮೇಲೆ ಇನ್ನೂ ಒಂದೇನಪ್ಪ ಅಂದರೆ, ವಿಡಿಯೋಸ್ ಎಲ್ಲ ನೋಡಿದ ಮೇಲೆ ದಯವಿಟ್ಟು ನಿಮಗೆ ಏನು ಅನಿಸುತ್ತೆ ಅದನ್ನು ವಿಡಿಯೋ ರಿಲೇಟೆಡ್ಡು ಕಮೆಂಟ್ಸ್ ಹಾಕಿ, ಲೈಕ್ ಕೊಡಿ. ನಿಮ್ಮ ಪ್ರತಿಯೊಂದು ಲೈಕು ಕಮೆಂಟು ಕೂಡ ನಮಗೆ ಇಂಪಾರ್ಟೆಂಟು. ಏನಾದರೂ ತಪ್ಪು ಒಪ್ಪುಗಳಿದ್ದರೆ ನಾವು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಇದರಲ್ಲಿ ಓ ಇದು ಹಾಕಿದ್ರೆ ಹೇಗೆ, ಇದು ಹಾಕಿದ್ರೆ ಹೇಗೆ ಅನ್ನೋದೇನೂ ಇಲ್ಲ. ಏನಾದರೂ ಅದಕ್ಕೆ ಸಂಬಂಧಪಟ್ಟ ಏನಾದರೂ ನಿಮ್ಗೆ ಅನಿಸಿದ್ದನ್ನು ವಿಡಿಯೋ ರಿಲೇಟೆಡ್ ಕಮೆಂಟ್ಸನ್ನು ಕಮೆಂಟ್ ಹಾಕಿ ಬೆಳೆಸಿ ಪ್ರೋತ್ಸಾಹ ಮಾಡಿ. ಯಾಕೆಂದರೆ ನಿಮ್ಮಿಂದನೇ ನಾವು, ನಾನು ಇದು ಪದೇ ಪದೇ ಹೇಳ್ತೀನಿ, ನಿಮ್ಮಿಂದನೇ ನಾವು ಅಂತೇಳಿ. ನಿಮ್ಮ ಪ್ರತಿಯೊಂದು ಲೈಕು ಕೂಡ ನಮಗೆ ಇಂಪಾರ್ಟೆಂಟು, ಕಮೆಂಟು ಕೂಡ ಇಂಪಾರ್ಟೆಂಟು. ಏನೇ ಕಮೆಂಟ್ ಹಾಕಿದ್ರು ಅದನ್ನು ವಿಡಿಯೋ ರಿಲೇಟೆಡ್ ಹಾಕಿ ಪ್ರೋತ್ಸಾಹ ಮಾಡಿ ಅಂತ ಹೇಳ್ತೀನಿ. ಇನ್ನೊಂದೇನಪ್ಪ ಅಂದರೆ, ಎಷ್ಟೊಂದು ಜನ ನಾನು ಕಡಿಮೆ ಸಮಯದಲ್ಲಿ, ಅಂದರೆ ಕಡಿಮೆ ಸಮಯ ಅಂತ ಏನಿಲ್ಲ, ನಾನು ವೀಡಿಯೋಸ್ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ ಸುಮಾರು ಒಂದು 7 ತಿಂಗಳಿಂದ ಹಾಕ್ತಾಯಿದ್ದೀನಿ ವೀಡಿಯೋಸು. ಆದರೂ ಇಷ್ಟು ಏನೂ ಗೊತ್ತಿಲ್ಲದೆ ಇರೋ ಥರ ನನಗೆ ಯಾವ ಥರ ಬರುತ್ತೆ ಅನ್ನೋದನ್ನು ನಾನು ಎಡಿಟು ವಿಡಿಯೋ ಮಾಡಿ ಹಾಕ್ತಾ ಇರೋ ವೀಡಿಯೋಸನ್ನು ನೋಡಿ ನೀವು ಇಷ್ಟು ಕಡಿಮೆ ಸಮಯದಲ್ಲಿ ಇಷ್ಟೊಂದು ಜನ ವ್ಯೂವರ್ಸ್ ಸಿಕ್ಕಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಿಮಗೆ ಎಷ್ಟು ಧನ್ಯವಾದ ಹೇಳಿದರೂ ಸಾಕಾಗೋದಿಲ್ಲ. ಆಮೇಲೆ ನನ್ನ ಲೈವು ಮಾರ್ನಿಂಗ್ ಒಂದೊಂದು ಸಾರಿ 10:30 ಆಗಿರುತ್ತೆ. ನಿಮಗೇನಾದರೂ ಟೈಮ್ ಇದ್ದು ಸಪೋರ್ಟ್ ಮಾಡಬೇಕು ಅಂತ ಅನಿಸಿದ್ರೆ ಬಂದು ಸಪೋರ್ಟ್ ಮಾಡಿ, ಒಂದು ಸ್ವಲ್ಪ ಹೊತ್ತು ಸಪೋರ್ಟ್ ಮಾಡಿ. ಮಧ್ಯಾಹ್ನ 3 ಗಂಟೆಗೆ ಲೈವ್ ಇರುತ್ತೆ, 3ರಿಂದ 5 ಗಂಟೆಗೆ. ಯಾಕೆ ಅಂದರೆ ಈಗ ಈ ಯೂಟ್ಯೂಬ್ ಅಂತ ಮಾಡಿಬಿಟ್ಟಿದ್ದೀವಿ, ಈಗ ಇದು ಅರ್ಧಂಬರ್ಧ ನಾವಂತೂ ಬಿಡೋಕ್ಕಾಗಲ್ಲ, ಏನೋ ಒಂದು ಮಾಡಬೇಕು. ಒಂದು ಫೀಲ್ಡ್ಗಂತ ಬಂದ ಮೇಲೆ ಅದು ಕಷ್ಟವೋ ನಷ್ಟವೋ ಇಷ್ಟವೋ ಕಷ್ಟವೋ, ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟ ಆದರೂ ಪರವಾಗಿಲ್ಲ, ಕಷ್ಟ ಆಗಿದ್ದನ್ನು ಇಷ್ಟಪಟ್ಟು ಮಾಡಿದ್ರೇ ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗೋಕ್ಕಾಗೋದು. ಹಾಗಂತೇಳಿ ಅದನ್ನು ಅರ್ಧ ಅರ್ಧ ಹಾಗೆ ಬಿಡೋಕ್ಕಂತೂ ನಾನು ಯಾವತ್ತೂ ಅದು ಹಿಂದೆ ಹೋಗಲ್ಲ. ನಾನು ಏನೇ ಮಾಡೋದಕ್ಕೆ ಸ್ಟೆಪ್ ಮಾಡಿದ್ರೂ ಕೂಡ ಒಂದು ಹೆಜ್ಜೆ ಮುಂದೆ ಹೋಗಿ ಪ್ರಯತ್ನ ಪಡ್ತೀನಿ ಹೊರತು ನಾನು ಅದನ್ನು ಹಿಂದಕ್ಕೆ ತಗೊಳ್ಳಲ್ಲ ಯಾವತ್ತೂ ಅಷ್ಟೇ. ಅದು ಕಷ್ಟವೋ ಸುಖವೋ ಗೊತ್ತೋ ಗೊತ್ತಿಲ್ಲದೇನೋ ನಾನು ಅದು ಮುಂದುವರಿಸ್ತೀನಿ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು. ಮತ್ತು 3 ಗಂಟೆಯಿಂದ 5 ಗಂಟೆವರೆಗೂ ಮಧ್ಯಾಹ್ನ ಲೈವ್ ಮಾಡ್ತೀವಿ. ಯಾಕಂತಂದರೆ ಈಗ ಯೂಟ್ಯೂಬಲ್ಲಿ 1000 ಸಬ್ಸ್ಕ್ರೈಬರ್ಸ್ ಆಗಬೇಕು, ಪ್ಲಸ್ 4000 ವಾಚ್ ಅವರ್ ಆಗಬೇಕು ಅಂತ ಹೇಳಿ ಇದಿದೆ. ಅದು ಗೂಗಲ್ ಆ್ಯಡ್ಸೆನ್ಸ್ ಪಿನ್ಸ್ ಏನೋ ಬರಬೇಕು ಅಂತ, ಡಾಲರ್ ಆಗಬೇಕು ಅಂತ ಹೇಳಿ ಈ ಥರ ರೂಲ್ಸ್ ಇರೋದ್ರಿಂದ ಲೈವ್ ಮಾಡಬೇಕು ಅಂತ ಇದೆ. ಹಾಗಾಗಿ ಲೈವ್ ಮಾಡ್ತಾ ಇದ್ದೀನಿ. ಅದರ ಜೊತೆಗೆ ವೀಡಿಯೋಸು ಕೂಡ ಹಾಕ್ತಾ ಇದ್ದೀನಿ. ಈಗ ಲೈವ್ ಮಾಡೋದ್ರಿಂದ ವೀಡಿಯೋಸ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಕೆಲವೊಂದೆಲ್ಲ ಈಗ ನಾನು ಪ್ಲೇಸಸ್ಗೆ ಹೋಗಿರ್ತೀನಿ, ಅದೆಲ್ಲ ಇನ್ಫಾರ್ಮೇಷನ್ ಬೇಕಾಗುತ್ತೆ, ಅದನ್ನು ಬರಿಬೇಕಾಗುತ್ತೆ, ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಬೇಕಾಗುತ್ತೆ. ಇದಕ್ಕೆಲ್ಲ ಟೈಮ್ ಹಿಡಿಯೋದ್ರಿಂದ ಕುಕಿಂಗ್ ಚಾನಲ್ದೇ ಆಗಲಿ, ವಿಡಿಯೋ ಟೆಂಪಲ್ದೇ ಆಗಲಿ ಹಾಕೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ತಾ ಇದೆ. ಲೈವ್ ಮಾಡೋದ್ರಿಂದ ಹಾಕೋದಕ್ಕೆ ನಾನು ವೀಡಿಯೋಸ್ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ, ಹಾಕ್ತೀನಿ. ಇದಕ್ಕೆಲ್ಲದಕ್ಕೂ ನಿಮ್ಮ ಸಪೋರ್ಟು, ನಿಮ್ಮ ಪ್ರೋತ್ಸಾಹ ನಮಗಿರಬೇಕು. ಇದೇ ಥರ ನನಗೂ ಸಪೋರ್ಟ್ ಕೊಟ್ಟು ಬೆಳೆಸಿ. ಮತ್ತು ಲೈವ್ಗೆ ಯಾರೆಲ್ಲ, ಇದೊಂದು ರಿಕ್ವೆಸ್ಟ್ ನಂದು ಏನಪ್ಪ ಅಂದರೆ, ನನ್ನ ಲೈವ್ಗೆ ಬರ್ತಾರೆ, ಸುಮಾರು ಜನ ಲೈವ್ಗೆ ಬರ್ತಾರೆ. ಹೈಡಲ್ಲಿದ್ದು ಸುಮ್ಮನೆ ಇರಬೇಡಿ. ನನಗೆ ಗೊತ್ತಿರೋರೇ ಆಗಲಿ, ಗೊತ್ತಿಲ್ಲದೇ ಇರೋರೇ ಆಗಲಿ, ಯಾರೇ ಆಗಲಿ, ಅಟ್ಲೀಸ್ಟ್ ನೀವು ಒಂದೆರಡು ಮೆಸೇಜಸ್ ಹಾಕಿದ್ರೆ, ಓ ಯಾರೋ ಎಲ್ಲಿಂದನೋ ಬಂದು ಏನೋ ಈಗ ಹೊರಗಡೆ ಎಷ್ಟೋ ದೂರದಿಂದ, ಈಗ ನನಗೂ ಬರ್ತಾರೆ ಲಂಡನ್ನಿಂದ ಅಂತೆ, ದುಬೈಯಿಂದ, ಅವ್ರು ಇರೋರು ಯಾರೋ ಲೈವ್ ಮಾಡ್ತೀವಿ, ಲೈವ್ ಮಾಡಿದಾಗ ಯಾರೋ ಬರ್ತಾರೆ, ಅಟ್ಲೀಸ್ಟ್ ಒಂದು ಅವ್ರು ನೋಡಿ ಎಷ್ಟೆಷ್ಟು ದೂರದಿಂದ ಲೈವ್ ಬರ್ತಾರೆ ನಮಗೆ ಅಂಥೇಳಿ ನನಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ಆ ಥರ ನನಗೆ ಗೊತ್ತಿದ್ರೋ ಗೊತ್ತಿಲ್ಲದೇನೋ ಯಾರೋ ಬರ್ತೀರಾ, ಅಟ್ಲೀಸ್ಟ್ ಅದಕ್ಕೆ ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜಸ್ ಹಾಕಿ, ಲೈಕ್ ಕೊಡಿ. ನಾನು ಮುಂಚೆ ಹೇಳ್ದಾಗೆ ನಿಮ್ಮ ಲೈಕು ಇಂಪಾರ್ಟೆಂಟೇ, ನಿಮ್ಮ ಕಮೆಂಟ್ಸು ನಮಗೆ ಇಂಪಾರ್ಟೆಂಟೇ ಲೈವಲ್ಲೂ ಕೂಡ. ಹಾಗಾಗಿ ಯಾರೇ ಬಂದರೂ ಕೂಡ ನೀವು ಹೈಡಲ್ಲಿ ಇರಬೇಡಿ. ಹೈಡಲ್ಲಿ ಇಲ್ದಿರೋ ಹಾಗೆ ನೀವು ಏನೋ ಒಂದು ಇಲ್ಲ ಸ್ಕ್ರೀನ್ ಮೇಲೆ ಒಂದು ಡಬಲ್ ಟ್ಯಾಪ್ ಮಾಡಿ, ಒಂದು ಲೈಕ್ ಆದರೂ ಕೊಡಿ. ನಾನು ಇದನ್ನು ತುಂಬ ದಿನಗಳಿಂದ ಇದನ್ನು ಹೇಳಬೇಕು, ವಿಡಿಯೋ ಮುಖಾಂತರ ಹೇಳಬೇಕು, ನನ್ನ ಜನಗಳಿಗೆ, ನನ್ನ ವ್ಯೂವರ್ಸ್ಗೆ ಹೇಳಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದನ್ನು ಇವತ್ತು ವಿಡಿಯೋ ಮುಖಾಂತರ ನಿಮ್ಗೆ ಹೇಳ್ತಾ ಇದ್ದೀನಿ. ಇದೇ ಯಾವುದೇ ಇದು ತಪ್ಪಿಲ್ಲ ಅಂತ ನನಗನ್ನಿಸ್ತಾ ಇದೆ. ನಿಮ್ಗನು ಏನು ಅನ್ನಿಸ್ತಾ ಇದೆಯೋ ನನಗೆ ಗೊತ್ತಿಲ್ಲ. ನಾನು ಹೇಳಬೇಕು ಅಂದ್ಕೊಂಡಿದ್ದೀನಿ, ಹೇಳಿದ್ದೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಏನಾದರೂ ಹೇಳಬೇಕಿದ್ರೆ ಕಮೆಂಟ್ ಮೂಲಕ ಹೇಳಿ, ತಿದ್ದುಕೊಳ್ತೀವಿ. ಯಾಕಂದರೆ ಇದರಲ್ಲಿ ಯಾರು ಏನು 100% ಏನಲ್ಲ, ಇರ್ಬೋದೇನೋ, ನಾನಂತೂ ಅಲ್ಲ. ನಾನಿನ್ನೂ ಕಲಿಯೋದೇ ಕಲಿಯೋದೇ ಕಲಿಯೋದೇ. ಮನುಷ್ಯನು ಹುಟ್ಟಿದಾಗಿಂದ ಸಾಯೋವರೆಗೂ ಕಲಿತಾನೇ ಇರ್ತೀವಿ, ಕಲಿತಾನೇ ಇರ್ತೀವಿ. ಈ ಕಲಿಕೆಗೆ ಎಂಡೇ ಇಲ್ಲ. ಹಾಗಾಗಿ ನಾನು ಇದನ್ನು ರಿಕ್ವೆಸ್ಟ್ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾವಾಗಾದರೂ ಸಿಗ್ತೀನಿ. Thank you, bye bye, see you.